ಈದ್ ಮೈದಾನ ವಿವಾದ ಪ್ರಕರಣದ ಹಿನ್ನೆಲೆಯಲ್ಲಿ ಡಿಸಿ ಕಚೇರಿ ಸಭಾಂಗಣದಲ್ಲಿ ಸಭೆ ನಡೆಸಲಾಯಿತು ಮುಸಲ್ಮಾನ್ ಮುಖಂಡರೊಂದಿಗೆ ಸಭೆ ನಡೆಸುತ್ತಿರುವ ಡಿಸಿ ಎಸ್ ಪಿ ಅವರು ಡಿಸಿ ಸಿ ಗುರುದತ್ತ ಹೆಗಡೆ ಎಸ್ಪಿ ಮುತ್ತುನ್ ಕುಮಾರ್ ಸಭೆಯನ್ನ ನಡೆಸಿದರು ಸಭೆಯಲ್ಲಿ ಈಗದ ಜಾಗ ನಮ್ಮದೆಂದು ಮುಸ್ಲಿಂ ಮುಖಂಡರು ನಮ್ಮ ಜಾಗಕ್ಕೆ ನಾವು ಬೇಲಿ ಹಾಕಿದ್ದೇವೆ ಎಂದು ಮುಖಂಡರು ವಾದಿಸಿದರು ಇದಕ್ಕೆ ಯಾಕೆ ವಿರೋಧ ಎಂದು ಸಭೆಯಲ್ಲಿ ಪ್ರಶ್ನಿಸಲಾಯಿತು ಈಗದ ಮೈದಾನ ನಮ್ಮ ಪೂರ್ವಿಕರು ಬಿಟ್ಟು ಹೋದ ಜಾಗ ಪ್ರೀತಿ ವಿಶ್ವಾಸದಿಂದ ಇಷ್ಟು ದಿನ ವಾಹನಗಳನ್ನು ನಿಲ್ಲಿಸಲು ಜಾಗ ಬಿಟ್ಟುಕೊಟ್ಟಿದ್ದೆವು ಮಾಧ್ಯಮದವರಿಗೆ ಸಭೆಯಿಂದ ಹೊರಹೋಗಲು ಸೂಚಿ ಡಿಸಿಯವರು ಸೂಚಿಸಿದರು ಸಭೆ ಬಳಿಕ ತಮ್ಮ ಬಳಿ ಮಾತನಾಡಲಾಗುವುದೆಂದು ಎಸ್ ಪಿ ಸಿ ಅವರು ಮಾಧ್ಯಮದವರಿಗೆ ವಿನಂತಿಸಿದರು ಕರ್ನಲ್ಲು ಅವ್ರು ದೂಸರಾ ಕ್ಯಾಮಲ್ ಹರೇ ಕ್ಲಾಬಿಯನ್ನ ಮೈ ತೂಕರ್ಗಳು ಬಾಕಿನ ಜುಬಾನ್ ಹಾಕೊಂಡು ಆನ್ ದ ಅದರ್ ಹ್ಯಾಂಡ್ ಇವತ್ತು ಕೂಡ ಕೆಲವೊಂದು ಪ್ರತಿಭಟನೆ ಆಗಿ ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಒಂದು ಸಭೆನೂ ಕೂಡ ಮಾಡಿದ್ದೀವಿ ಕೆಲವೊಂದು ಗ್ರೀವಾನ್ಸಸ್ ಹೇಳಿದ್ದಾರೆ ಕೆಲವೊಂದು ಡಾಕ್ಯುಮೆಂಟ್ಸ್ನ ಸಬ್ಮಿಟ್ ಮಾಡಿದ್ದಾರೆ ಲೀಗಲ್ ಆಗಿ ಚೆಕ್ ಮಾಡ್ತಾರೆ ಲೀಗಲ್ ಆಗಿ ಯಾವ ರೀತಿ ಇದೆ ಆ ರೀತಿ ನೋಡಿಕೊಂಡು ಮುಂದುವರಿಯೋಣ ಆಸ್ ಆಫ್ ನೋವು ಏನು ತೊಂದರೆ ಇಲ್ಲ ಇಲ್ಲ ಪೀಸ್ಫುಲ್ ಆಗಿದೆ ಲಾಸ್ಟ್ ಎರಡು ದಿನದಿಂದ ಸ್ವಲ್ಪ ಇಲ್ಲಿ ನಮ್ಮ ಆಫೀಸು ಏನು ಮುಂದಿನ ಜಾಗ ಇದೆ ಈದ್ಗಾ ಜಾಗ ಏನಿದೆ ಅದ್ರ ಕುರಿತು ಸ್ವಲ್ಪ ವ್ಯತ್ಯಾಸ ಬರ್ತಾ ಇತ್ತು ಸೊ ನಿನ್ನೆನೋ ಸ್ವಲ್ಪ ಪ್ರತಿಭಟನೆ ಎಲ್ಲ ಆಗಿತ್ತು ಆಮೇಲೆ ಇವ ನಮ್ಮ ಆಫೀಸಲ್ಲಿ ಇವತ್ತು ಸಹಿತ ಅಲ್ಲಿ ಸ್ಟೇಡಿಯ ಇವರು ನಮ್ಮ ದರ್ಗಾ ಕಮಿಟಿಯವರಾಯಿತು ಮತ್ತು ಬೇರೆ ಬೇರೆ ಸಾರ್ವಜನಿಕರಾಯಿತು ಇವತ್ತು ಬಂದು ಶಾಂತಿಯುತವಾಗಿ ಒಂದು ಪ್ರೊಟೆಸ್ಟ್ ಮಾಡ್ತಾ ಮಾಡ್ತಾಯಿದ್ರು ಅವರು ಬಂದು ಮನವಿಯನ್ನು ಕೊಟ್ಟಿದ್ದಾರೆ ಮತ್ತು ಅವ್ರ ಮೆಮೊರೆಂಡಮು ಅವ್ರ ಕಡೆಯಿಂದ ಏನಿದೆ ಸಬ್ಮಿಟ್ ಮಾಡಿದ್ದಾರೆ ಸೊ ಬೇಸಿಕಲಿ ಈ ಜಾಗ ಈ ವಕ್ ಪ್ರಾಪರ್ಟಿ ಆಗುತ್ತೆ ಅಂತ ಹೇಳಿ ಅವರು ಹೇಳ್ತಾ ಇದ್ದಾರೆ ಮತ್ತು ಅದಕ್ಕೆ ಸಂಬಂಧಪಟ್ಟಾಗಿ ಮೇನ್ಲಿ ಅವರು ಡಾಕ್ಯುಮೆಂಟ್ಸ್ ಎಲ್ಲ ನಮಗೆ ಇವತ್ತು ಪ್ರೊಡ್ಯೂಸ್ ಮಾಡಿದ್ದಾರೆ ನಾವು ಕಾರ್ಪೊರೇಷನ್ ಆಫೀಸರ್ಸನ್ನು ಕರೆದಿದ್ದೀವಿ ಆಮೇಲೆ ವಕ್ ಆಫೀಸರ್ಗೂ ಇನ್ಫಾರ್ಮ್ ಮಾಡಿದ್ದೀವಿ ಏನಿದೆ ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ನಾವು ಏನಿದೆ ಅದನ್ನು ಪರಿಶೀಲನೆ ಮಾಡ್ತೀವಿ ಪ್ರಾಪರ್ಟಿ ಅವ್ರದ್ದು ಆಗಿತ್ತಂದ್ರೆ ಅವ್ರದ್ದು ಏನಿದೆ ಅವ್ರ ಕೆಲಸ ಮಾಡ್ಕೊಳ್ಳೋಕ್ಕೆ ನಾವು ಅಭ್ಯಂತರ ಮಾಡಲ್ಲ ಅದ್ರ ಕುರಿತು ನಾವು ಪರಿಶೀಲನೆ ಮಾಡ್ತೀವಿ ಅಂತ ಅವರಿಗೆ ನಾವು ತಿಳಿಸಿದ್ದೀವಿ ಮತ್ತು ಅವರು ಏನು ಬ್ಯಾರಿಕೇಡ್ಸನ್ನು ಏನು ಹಾಕ್ಕೊಂಡಿದ್ರು ಅದು ಸದ್ಯಕ್ಕೆ ಅದು ಬೇಡ ಈಗ ಅದು ಏನಿದೆ ಪರ್ಮಿಷನ್ಸ್ ಅದೆಲ್ಲ ಆದಮೇಲೆ ಬೇಕಾದ್ರೆ ಅದನ್ನ ನೋಡ್ಬೋದು ಅಂತ ಹೇಳಿ ನಾವು ಅವರಿಗೆ ತಿಳಿಸಿದ್ದೀವಿ ಈಗ ಅದ್ರ ಕುರಿತು ಏನಿದೆ ಪರಿಶೀಲನೆ ಮಾಡ್ತಾ ಇದ್ದೀವಿ ಮುಂದಿನ ಏನು ಡೆವಲಪ್ಮೆಂಟ್ಸ್ ಇದೆ ನಾವು ಮಾಧ್ಯಮದವ್ರಿಗೆ ಹೇಳ್ತೀವಿ ಅಲ್ಲ ಸದ್ಯಕ್ಕೆ ನೋಡಿ ವಿಚು ಇಶ್ಯೂ ಇರೋ ತನಕ ನಮ್ದು ಒಂದು ಸ್ವಲ್ಪ ನಾವು ಅದು ಬೇಡ ಅಲ್ಲಿ ಏನು ವೆಹಿಕಲ್ ಪಾರ್ಕಿಂಗ್ ಏನು ಸದ್ಯಕ್ಕೆ ಏನು ಬೇಡ ಅಂತ ನಾವು ಯೋಚನೆ ಮಾಡಿದ್ದೀವಿ ನೋಡ್ತೀವಿ ಅದ್ರ ಏನಿದೆ ಅದರದ್ದು ಮೊದಲಿನ ನೇಚರ್ ಏನಿತ್ತು ಲ್ಯಾಂಡ್ ಏನಿತ್ತು ಹತ್ತೊಂಬತ್ತರ್ ಏಳರಿಂದನೂ ಬೇರೆ ಬೇರೆ ರೆಕಾರ್ಡ್ಸ್ ಇದೆ ಅನ್ನೋದು ನಮ್ಗೆ ತಿಳಿದು ಬಂದ ವಿಚಾರ ಅದು ನಮ್ ಪರಿಶೀಲನೆ ಮಾಡೋಕ್ಕೂ ಸ್ವಲ್ಪ ಟೈಮ್ ಬೇಕಾಗುತ್ತೆ ವೆಹಿಕಲ್ ಪಾರ್ಕಿಂಗ್ ಬಗ್ಗೆ ಅದ್ರ ಎಲ್ಲ ಮುಂದಿನ ನಾವು ಇದನ್ನ ಡಿಶನ್ ತಗೊಳ್ತೀವಿ ಸದ್ಯಕ್ಕೆ ಈಗ ಎಸ್ ಆಫ್ ನಾವು ಈಗ ಒಂದ್ ಎರಡು ದಿವಸ ಬೇಡ ಆಮೇಲೆ ಮುಂದಿನ ನೋಡೋಣ ಅಂತ ಅಲ್ಲ ಸಾರ್ವಜನಿಕ ತೊಂದರೆ ಆಗದಿದ್ದಂಗೆ ಪೊಲೀಸ್ ಇಲಾಖೆಯವರು ನಿಭಾಯಿಸ್ತಾರೆ ಅದ್ರದ್ದು ಏನು ಸಮಸ್ಯೆ ಆಗಿದೆ ಮ್ಯಾನೇಜ್ ಮಾಡ್ತೀವಿ ಅನ್ನೋದು ನಾವು ಈಗ ಪ್ಲಾನ್ ಮಾಡ್ತೀವಿ ಖಂಡಿತ ನಾವು ಏನು ಪಾರ್ಕಿಂಗ್ ವಿಚಾರ ಅಷ್ಟೇ ಅಲ್ಲ ಈಗ ಅಲ್ಲಿದು ಪಾರ್ಕಿಂಗ್ ವಿಚಾರ ಒಂದೇ ಅಲ್ಲಿ ಇಶ್ಯೂ ಇರೋದಲ್ಲ ಈಗ ಅವರು ವರ್ಕ್ ಪ್ರಾಪರ್ಟಿ ಆಗಿರೋದಕ್ಕೆ ಈ ತರ ಪಾರ್ಕಿಂಗ್ ಅಂತ ಕೊಟ್ಟಿದ್ದಕ್ಕೆ ನಮ್ಗೆ ವರ್ಕ್ ಪ್ರಾಪರ್ಟಿ ಅಲ್ಲ ಅಂತ ನೀವು ಹೇಳ್ತಿರ ಅನ್ನೋದು ಅವ್ರದ್ದು ಒಂದು ಅಳಿಲಿದೆ ಸೊ ಅದಕ್ಕೆ ನಾವು ಅದನ್ನ ನೋಡ್ಬಿಟ್ಟು ಲೀಗಲಿ ಏನಿದೆ ಫಸ್ಟ್ ಅದನ್ನ ನೋಡ್ಕೊಳ್ತೀವಿ ಪಾರ್ಕಿಂಗ್ ವಿಚಾರ ಏನಿದ್ರು ಒಂದ್ ದಿವ್ಸ ಎರಡು ಇರ್ಬೋದು ಅಥವಾ ಮುಂದೆ ಏನ್ ಡಿಶನ್ ಆಗುತ್ತೆ ಅದ್ರಲ್ಲಿ ಇರ್ಬೋದು ಸೊ ಅಲ್ಲಿ ತನಕ ನಾವು ಈ ಏನು ಇಶ್ಯೂ ಏನಿದೆ ಸ್ವಲ್ಪ ಸಾಲ್ವ್ ಆಗೋ ತನಕ ಅದನ್ನ ನೋಡ್ಕೊಂಡು ನಾವು ಒಂದು ನಿರ್ಧಾರ ತೆಗೆದುಕೊಡ್ತೀವಿ ಅಲ್ಲ ಗೊತ್ತಿಲ್ಲ ನಾನು ಅದ್ರ ಬಗ್ಗೆ ಈಗ ಕಮೆಂಟ್ ಮಾಡಕ್ಕೆ ಹೋಗಲ್ಲ ನಾನು ಏನಿದ್ರು ಅದನ್ನ ಪರಿಶೀಲನೆ ಮಾಡ್ತೀನಿ ಅವರು ಸಹಿತ ಒಂದು ಡಾಕ್ಯುಮೆಂಟ್ಸ್ ಪ್ರೊಡ್ಯೂಸ್ ಮಾಡಿದ್ದಾರೆ ನಮ್ಮ ಕಾರ್ಪೊರೇಷನ್ ಅವ್ರ ಹತ್ರ ಡಾಕ್ಯುಮೆಂಟ್ಸ್ ಏನಿದೆ ಅದನ್ನು ಚೆಕ್ ಮಾಡ್ತೀವಿ ಈಗ ಅದು ವರ್ಕ್ ಅಂತ ನೋಟಿಫೈ ಆಗಿದ್ದು ನೋಟಿಫಿಕೇಶನ್ ಕಾಪಿನ ನಮಗೆ ಪ್ರೊಡ್ಯೂಸ್ ಮಾಡಿದ್ದಾರೆ ಸೊ ಇದನ್ನೆಲ್ಲ ವೆರಿಫೈ ಮಾಡಬೇಕಾಗುತ್ತೆ ಖಂಡಿತ ಅದನ್ನ ಏನಿದೆ ಲೀಗಲಿ ನಾವು ಏನು ಮಾಡೋದಿದೆ ಅದರ ಕುರಿತು ಒಂದಿರ್ಧಾರ ತೆಗೆದುಕೊಳ್ತೀವಿ ನಾವು ಸರ್ ಮೀಟಿಂಗ್ ಅಲ್ಲ ಮೀಟಿಂಗಲ್ಲಿ ಕೇವಲ ಇದೊಂದೇ ವಿಚಾರ ವಿಚಾರ ಅಲ್ಲ ಅವರು ಈಗ ಬಹಳಷ್ಟು ಬೇರೆ ಬೇರೆ ಸಮಸ್ಯೆಗಳು ಅವರ ಸಮಾಜಕ್ಕೆ ಆಗ್ತಿರೋ ಬೇರೆ ಬೇರೆ ಸಮಸ್ಯೆಗಳು ಸಮುದಾಯಕ್ಕೆ ಇರುವ ಬೇರೆ ಬೇರೆ ಚಾಲೆಂಜ್ಗಳು ಅದನ್ನು ಅವ್ರು ಮಾತಾಡಿದ್ರು ಈ ಬೇರೆ ಬೇರೆ ನಮ್ಮ ಸಿಟಿಯಲ್ಲಿ ಟ್ರಾಫಿಕ್ ವಿಚಾರಗಳಾಗಿರ್ಬೋದು ಅಥವಾ ಅವ್ರ ಸ್ಮಶಾನಕ್ಕೆ ಬೇಕಾಗಿರೋ ಜಾಗದ ಬಗ್ಗೆ ಆಗಿರ್ಬೋದು ಯಾಕಂದ್ರೆ ಅವ್ರ ಹತ್ರ ಈಗ ನಮ್ಮ ಮುಸ್ಲಿಂ ಕಬ್ರಸ್ತಾನಿ ಏನು ಸಿಟಿಯಲ್ಲಿದೆ ಆಲ್ರೆಡಿ ಬಹಳಷ್ಟು ಕಂಜೆಸ್ಟೆಡ್ ಆಗ್ಬಿಟ್ಟಿದೆ ಆಲ್ರೆಡಿ ಫುಲ್ ಆಗಿಬಿಟ್ಟಿದೆ ಬೇರೆ ಲ್ಯಾಂಡ್ ಬಗ್ಗೆಯೂ ಅದನ್ನು ನಾವು ಚರ್ಚೆ ಮಾಡಿದ್ವಿ ಸೊ ಈ ಥರ ಬೇರೆ ಬೇರೆ ಅವರಿಗೆ ಸಂಬಂಧಪಟ್ಟಿದಂಥ ಇಶ್ಯೂಗಳನ್ನು ಅವ್ರು ನಮ್ಮ ಗಮನಕ್ಕೆ ತಂದರು ನಮಗೂ ಸಹಿತ ಎಷ್ಟೋ ವಿಚಾರಗಳು ಇವತ್ತು ಇವತ್ತು ಅವರು ಬಂದಿದ್ದರಿಂದ ನಮಗೆ ಗೊತ್ತಾಯಿತು ಸೊ ಆ ಕುರಿತು ಸಹಿತ ನಾವು ಸೂಕ್ತವಾಗಿ ಸ್ಪಂದನೆ ಮಾಡ್ತೀವಿ ಅನ್ನೋದನ್ನು ಅವರಿಗೆ ನಾವು ಅಶ್ಯೂರೆನ್ಸ್ ಕೊಟ್ಟಿದ್ದೇವೆ ಸೊ ಇದರ ಈ ವಿಚಾರದಲ್ಲೂ ಸಹಿತ ಸೂಕ್ತವಾದ ನಿರ್ಧಾರ ತೆಗೆದುಕೊಳ್ತೀವಿ ಅಂತಲೂ ಅವ್ರು ಹೇಳಿದ್ದೀವಿ ಮುಖ್ಯವಾಗಿ ಏನೇ ಇದ್ರೂ ಸಹಿತ ಶಾಂತಿಯುತವಾಗಿ ಕಾಯ್ದೆ ಒಂದು ಅಡಿಯಲ್ಲಿ ಲೀಗಲ್ ಆಗಿ ನಾವು ಆ್ಯಕ್ಷನ್ ಮಾಡ್ತೀವಿ ಅನ್ನೋ ಅವರು ಸಹಿತ ಭರವಸೆ ಕೊಟ್ಟಿದ್ದಾರೆ ಸೊ ಆ ದೃಷ್ಟಿಯಿಂದ ನಾವು ಇವತ್ತಿಗೆ ಅವ್ರ ಹೋರಾಟನ ಅವರು ನಿಲ್ಲಿಸಿದ್ದಾರೆ ಶಾಂತಿಯುತವಾಗಿ ಮಾಡಿದ್ದಾರೆ ಮುಂದಿನ ದಿವಸಗಳಲ್ಲಿ ನಾವು ಅದನ್ನು ಪರಿಶೀಲನೆ ಮಾಡಿ ಒಂದು ನಿರ್ಧಾರ ನಾವು ಹೇಳ್ತೀವಿ ಇಲ್ಲ ಆ ಥರದ್ದು ಏನೋ ಸಮಸ್ಯೆ ಆಗಲ್ಲ ಏನಿದೆ ಆ್ಯಸ್ ಯೂಶುವಲ್ ವರ್ಕ್ ಆಗುತ್ತೆ ಅಲ್ಲಿ ನಮ್ಮ ಈ ರಂಜಾನ್ ಸಲುವಾಗಿ ಬ್ಯಾರಿಕೇಡ್ ಬೇರೆ ಹಾಕಿದ್ರು ಅದನ್ನೂ ಸಹಿತ ಪೊಲೀಸರು ಅದನ್ನ ನೋಡಿ ಪರಿಶೀಲನೆ ಮಾಡ್ತಾ ಇದ್ದಾರೆ ಯಾವುದೇ ರೀತಿ ಸಮಸ್ಯೆ ಆಗದಿದ್ದಂಗೆ ಬಿಸ್ನೆಸ್ ಆಸ್ ಯೂಶುವಲ್ ಹೇಗಿದೆ ಅದು